1,47,410 ರೂಪಾಯಿ ಕಳೆದುಕೊಂಡ ರೈತನಿಗೆ ಮರಳಿಸಿದ ಸುರಪುರ್ ಪೊಲೀಸ್ ಠಾಣೆಯ ಉಮೇಶ್ ಎಂ,ಪಿ ಐ ಮತ್ತು ಸಿಬ್ಬಂದಿ ವರ್ಗ. ಸುರಪುರ ಪೊಲೀಸ್ ಠಾಣೆಯಿಂದ ಮಾನ್ಯ ಉಮೇಶ್ ಎಂ ಪೊಲೀಸ್ ಆರಕ್ಷಕ ನಿರೀಕ್ಷಕರ ಆದೇಶದ ಮೇರೆಗೆ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮದ ಜಾಗೃತಿ ಪ್ರಯುಕ್ತ ದೇವಪುರ್ ಬಿಟ್ ಪೊಲೀಸ್ ದಯಾನಂದ್ ರವರು ಬೈಕ್ ಮೂಲಕ ದೇವಪೂರಿಗೆ ಬರುವಾಗ ಘಾಳಿ ಮಾರ್ಗಮ್ಮ ದೇವಸ್ಥಾನದ ಸಮೀಪ ರೋಡಿನಲ್ಲಿ 1,47,410 ರೂಪಾಯಿ ಕೇಸರಿ ಶಾಲಿನಲ್ಲಿ ರೋಡಿನ ಮೇಲೆ ಬಿದ್ದ ಹಣವನ್ನು ನೋಡಿ ಪೊಲೀಸ್ ಠಾಣೆಯ ಠಾಣಾಧಿಕಾರಿಯಾದ ಉಮೇಶ್ ಎಂ ರವರಿಗೆ ಮಾಹಿತಿ ತಿಳಿಸಿ, ಕೇಸರಿ ಶಾಲಿನಲ್ಲಿರುವ ಹಣವನ್ನು ಕಟ್ಟಿ ಅಲ್ಲೇ ನಿಂತು ಯಾರಾದರೂ ಕಳೆದುಕೊಂಡವರು ಬರುತ್ತಾರೆಂದು ಸ್ವಲ್ಪ ಸಮಯದವರೆಗೆ ಅಲ್ಲೇ ನಿಂತಿದ್ದರು. ನಂತರ ಗಾಬರಿಯಿಂದ ಒಬ್ಬ ಯುವಕ ಓಡೋಡಿ ಬಂದು, "ಸರ್, ಈ ಹಣ ನಂದು, ಕಳೆದುಕೊಂಡಿದ್ದೇನೆ. ಬೆಳಗ್ಗೆ ಅರಳಹಳ್ಳಿಯಿಂದ ಹೊಲದಲ್ಲಿ ಬೆಳೆದ ಹತ್ತಿಯನ್ನು ಕುಂಬಾರ ಪೇಟ್ ಮಿಲ್ನಲ್ಲಿ ಮಾರಿ ಹಣವನ್ನು ತೆಗೆದುಕೊಂಡು ಕೇಸರಿ ಶಾಲಿನಲ್ಲಿ ಹಣವನ್ನು ಕಟ್ಟಿಕೊಂಡು ಟ್ಯಾಕ್ಟರ್ ಟಾಪ್ ಬ್ಯಾಗಿನಲ್ಲಿ ಇಟ್ಟುಕೊಂಡು ಬರುತ್ತಿದ್ದಾಗ ಬಿದ್ದಿರುತ್ತದೆ ಸರ್" ಎಂದು ಯುವಕ ತಿಳಿಸಿದಾಗ, "ಗಾಬರಿಯಾಗಬೇಡ, ಎಲ್ಲಾ ಹಣ ಇಲ್ಲಿದೆ, ಧೈರ್ಯವಾಗಿರು. ನಮ್ಮ ಠಾಣೆಯ ಠಾಣಾಧಿಕಾರಿಗೆ ಹಣ ಸಿಕ್ಕ ಬಗ್ಗೆ ಮಾಹಿತಿ ತಿಳಿಸಿದ್ದೇವೆ. ನಡಿ, ಪೊಲೀಸ್ ಠಾಣೆಗೆ ಹೋಗಿ ನಮ್ಮ ಸಾಹೇಬರ ಮುಖಾಂತರ ನಿನ್ನ ಹಣ ನಿನಗೆ ಕೊಡಲಾಗುತ್ತದೆ" ಎಂದು ಠಾಣೆಗೆ ಕರೆದುಕೊಂಡು ಬಂದು ಹತ್ತಿ ಮಾರಿದರ ಬಗ್ಗೆ ಪರಿಶೀಲನೆ ಮಾಡಿ ಕಳೆದುಕೊಂಡ ವ್ಯಕ್ತಿ ಅರಳಳ್ಳಿ ಗ್ರಾಮದ ರೈತನಾಗಿದ್ದು, ಗೌಡಪ್ಪಗೌಡ ತಂದೆ ರಾಮನಗೌಡ ಮಾಲಿಪಾಟೀಲ್ ಆಗಿದ್ದು, ಅರಳಹಳ್ಳಿ ಗ್ರಾಮದವರಾದ ವೆಂಕಟಪ್ಪ ನಾಯಕ್ ಜಾಗಿರದಾರ್ ರವರ ಸಮ್ಮುಖದಲ್ಲಿ ಗೌಡಪ್ಪ ಗೌಡಗೆ ಸುರಪುರು ಪೊಲೀಸ್ ಠಾಣೆಯ ಮಾನ್ಯ ಉಮೇಶ್ ಎಂ ಪಿಐ ಅವರು 1,47,410 ರೂಪಾಯಿಗಳು ಮರಳಿ ಕೊಟ್ಟರು. ಈ ಸಂದರ್ಭದಲ್ಲಿ ಕೃಷ್ಣ ಸುಬೇದಾರ್ ಪಿಎಸ್ಐ, ಸಣ್ಣಕೆಪ್ಪ ಟಣಿಕೆದಾರ್ ಮುಖ್ಯಪೇದೆ, ನಿಂಗಾರೆಡ್ಡಿ ನಾಯಕ್ ಪೊಲೀಸ್ ಪೇದೆ ಹಾಗೂ ದಯಾನಂದ ಜಮಾದಾರ್ ಪೊಲೀಸ್ ಪೇದೆ ಕಾರ್ಯಕ್ಕೆ ಉಮೇಶ್ ಎಂ ಪಿಐ ಹಾಗೂ ಕೃಷ್ಣ ಸುಬೇದಾರ್ ಪಿಎಸ್ಐ ಸುರಪುರು ಪೊಲೀಸ್ ಠಾಣೆರವರು ಮೆಚ್ಚುಗೆ ವ್ಯಕ್ತಪಡಿಸಿದರು.